ಸರ್ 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 ಸ್ವಲ್ಪ ದೂರ ಡ್ರಾಪ್ ಕೊಡ್ತೀರಾ ನನಗೆ? ಅಲ್ಲಿಂದ ಅಲ್ಲಿ ತನಕ ಕೊಟ್ಬಿಡಿ ಸಾಕು ನನಗೆ, ನಾನು ಹೋಗ್ಬಿಡ್ತೀನಿ ನಾನು.
ಗುರು ನಾವಿಬ್ರು ಇದೀವಿ, ಹೆಂಗೆ ಹೋಗೋದು ಗುರು ನಾವು?
ಅಣ್ಣ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಣ್ಣ, ಸ್ವಲ್ಪ ಅಲ್ಲಿಂದ ತನಕ ಬಿಟ್ಬಿಡಿ, ಅಲ್ಲಿಂದ ತನಕ ಮುಂದೆ.
ಅಣ್ಣ, ಇಬ್ರಿದ್ದೀರಾ, ಪೊಲೀಸ್ ಮುಂದೆ ಹಿಡ್ಕೊಂಡ್ರೆ ಏನು ಅಣ್ಣ ಮಾಡ್ತೀರಾ?
ಅಣ್ಣ ಪೊಲೀಸ್ನವ್ರು ಬಂದರೆ ನಾನು ನೋಡ್ಕೋತೀನಿ ಅಣ್ಣ, ನೀವು ಬನ್ನಿ ಅಣ್ಣ, ನಾನು ಸ್ವಲ್ಪ ಡ್ರಾಪ್ ಕೊಟ್ಬಿಡಿ. ಪೊಲೀಸ್ನವ್ರು ಬಂದು ನಾನು ಮಾತಾಡ್ಕೋತೀನಿ, ಸ್ವಲ್ಪ ಅರ್ಜೆಂಟ್ ಇದೆ, ಬೇಗ ಬನ್ನಿ ಅಣ್ಣ ಪ್ಲೀಸ್.
ನೋಡ್ಕೊಂತೀಯಪ್ಪ?
ಹಾಂ ಹ್ಞೂ ಅಣ್ಣ, ನಾನು ನೋಡ್ಕೋತೀನಿ, ಅರ್ಜೆಂಟ್ ಅಣ್ಣ ಪ್ಲೀಸ್ ಅಣ್ಣ, ಅರ್ಜೆಂಟು.
ನಿಜವಾಗ್ಲೂ ನೋಡ್ಕೊಂತೀನಿ ಅಂದರೆ ಕರ್ಕೊಂಡು ಹೋಗ್ತೀನಿ. ಪೊಲೀಸೆಲ್ಲ ನೀನೇ ನೋಡ್ಕೊಂಬಿಟ್ಟು ಬಾ, ಕೂತ್ಕೋ ಬಾ ಇಲ್ಲೇ ಕೂತ್ಕೋ.
ಹ್ಞೂ ಎಲ್ಲ ನಾನು ನೋಡ್ಕೋತೀನಿ. ಹಾಂ ಸರಿ ಅಣ್ಣ ಆಯಿತು. ಹಾಂ ನಡಿ ಅಣ್ಣ. ಏನಣ್ಣ ಆಯಿತು?
ಏನೋ ಸ್ಟಾರ್ಟ್ ಆಗ್ತಾ ಇಲ್ಲ ಅಣ್ಣ, ಸ್ವಲ್ಪ ಇಲ್ಲಿಯನ ಬೇಗ ನೋಡೋಣ.
ಏನಣ್ಣ ನಂಗೆ ಅರ್ಜೆಂಟು, ಗಾಡಿನೇ ಸ್ಟಾರ್ಟ್ ಆಗಲ್ಲ, ನಾನು ಏನಣ್ಣ ಮಾಡಲಿ, ನಂಗೆ ಅರ್ಜೆಂಟು ಅಣ್ಣ, ಬೇಗ ಸ್ಟಾರ್ಟ್ ಮಾಡೋಣ ಸ್ವಲ್ಪ ಅಣ್ಣ.
ಏನಣ್ಣ ಮಾಡೋದು, ನೀನು ಬಂದಿರೋ ದರಿದ್ರ ಹಿಂಗಾಗ್ಬಿಡ್ತೈತೆ. ಇರೋಣ, ಸ್ಟಾರ್ಟ್ ಆಗ್ತಾ ಇಲ್ಲ, ನಾನು ಏನಣ್ಣ ಮಾಡಲಿ ನೋಡ್ತೀನಿ ಇರೋಣ, ನೋಡೋಣ, ಎಷ್ಟಣ್ಣ ನೋಡೋದು.
ಮಾಡೋಣ, ಕಿಕ್ಕು ಹೊಡೆಯೋಣ, ಕಿಕ್ ಹೊಡೆಯೋಣ ಬೇಗ, ಅರ್ಜೆಂಟ್ ಅರ್ಜೆಂಟ್ ಹೋಗ್ಬೇಕಣ್ಣ.
ಆಗ್ತಾ ಇಲ್ಲ ಇರೋಣ, ನೋಡ್ತೀನಿ. ಏ ಇರ್ಗುರು, ಗಾಡಿನೇ ಸ್ಟಾರ್ಟ್ ಆಗ್ತಾ ಇಲ್ಲ, ಕಿಕ್ ಹೊಡೆದ್ರು ಆಗ್ತಾ ಇಲ್ಲ.
ಏ ಒಂದು ಸ್ವಲ್ಪ
ಒಂದು ನಿಮಿಷ ಪೆಟ್ರೋಲ್ ಏನೋ ನೋಡ್ತೀನಿ.
ಅಣ್ಣ ಪೆಟ್ರೋಲ್ ಚೆಕ್ ಮಾಡೋಣ ಬೇಗ.
ಸರ್ ಪೆಟ್ರೋಲೇ ಖಾಲಿ ಆಗಿದೆ ಸರ್.
ಅಯ್ಯೋ ಹೋಗೋಣ.
ಒಂದು ಸ್ವಲ್ಪ
ಥೂ ಏನಣ್ಣ ನಂಗೆ ಅರ್ಜೆಂಟ್ ಅಣ್ಣ.
ಅಲ್ಲಿ ಹೋಗಿ ಮುಂದೆ ಪೆಟ್ರೋಲ್ ಹಾಕ್ಸ್ಕೊಂಡು ನಿಮ್ಗೆ ಡ್ರಾಪ್ ಮಾಡಿಬಿಡ್ತೀನಿ ನಾನು. ನೋಡಿ ಸ್ವಲ್ಪ ತಳ್ಳಿ ತಳ್ಳಿ ನಾನು ಡ್ರಾಪ್ ಮಾಡ್ತೀನಿ.
ತೆಳ್ಳ ತೆಳ್ಳ.
ಹಾಂ, ಪೆಟ್ರೋಲ್ ಹಾಕ್ಸ್ಕೊಂಡು ತಳ್ತೀನಿ
ಸರಿ ಆಯ್ತು ನಡಿ, ಬೇಗ ನಡಿ, ಬೇಗ ನಡಿ. ಸಾಕಾಯ್ತಣ್ಣ ಅಣ್ಣ, ನನ್ನ ಕೈಲಾಗಲ್ಲ ಅಣ್ಣ, ನನ್ನ ಕೈಲಾಗಲ್ಲ ಅಣ್ಣ, ನಂಗೆ ಸಾಕಾಯ್ತು ನಿಜವಾಗೂ ನನ್ನ ಕೈಲಾಗಲ್ಲ ಅಣ್ಣ, ನನ್ನ ಕೈಲಿ ಆಗೋದಿಲ್ಲ.
ಗುರು. ಒಂದು ಸ್ವಲ್ಪ ದೂರ ಬಂದ್ಬಿಡ್ತು ಗುರು, ತಳ್ಳು ಗುರು, 2 ನಿಮಿಷ ಬಂದ್ಬಿಡ್ತು.
ನಿಮಗೆ ಬೇಕು ಅಂದ್ರೆ ಹೇಳಿ, ನಾನು ಯಾರು ಹುಡುಗರು ಕರ್ದು ತಿಳಿಸ್ಬಿಡ್ತೀನಿ.
ಪೆಟ್ರೋಲ್ ಬ್ಯಾಂಕೇ ಬಂದ್ಬಿಡ್ತು.
ನಾನು ಅರ್ಜೆಂಟು ಅಂತ ಕರೆದೆ ಅಣ್ಣ, ನೀವು ನೋಡಿದ್ರೆ ನನ್ನ ಕೈಲೇ ಗಾಡಿ ತಿಳಿಸ್ತಾ ಇದ್ದೀರ ಅಣ್ಣ.
ನಿಮ್ಗೇನು ಡ್ರಾಪ್ ಮಾಡ್ಬೇಕು ತಾನೆ?
ನನ್ನ ಕೈಲಿ ಆಗಲ್ಲ, ಸುಸ್ತಾಗ್ಬಿಟ್ಟೆ, ನನ್ನ ಕೈ ಆಗೋದೇ ಇಲ್ಲಪ್ಪ, ನಂಗೆ ಸಾಕಾಗ್ಬಿಡ್ತು, ನನ್ನ ಕೈಲಿ ಆಗಲ್ಲಪ್ಪ, ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಆಗೋದೇ ಇಲ್ಲ
ಒಂದು ಸ್ವಲ್ಪ ದೂರ ಡ್ರಾಪ್ ತಳ್ಬಿಡಿ ಅಷ್ಟೇ. ಸರಿ ಸರಿ ಗುರು,
ಅಣ್ಣ. ಇರೋಣ ಆಯಿತು, ಕರೆಸ್ಬಿಡ್ತೀನಿ, ನಂಗೆ ಅರ್ಜೆಂಟ್ ಹೋಗ್ಬೇಕಣ್ಣ.
ಬೇಗ ಬೇಗ ಕರ್ಸಪ್ಪ, ಬೇಗ ಕರ್ಸು, ಬೇಗ ಕರ್ಸು.
ಕರೆಸ್ಲಾ? ಇರು ಇರು, ಕರೆಸಿ ಕರೆಸ್ತೀನಿ. ಅಣ್ಣವ್ರದ್ದು ಗಾಡಿ ರೆಡಿ ಆಗ್ತದಂತೆ, ಸ್ವಲ್ಪ ಕೇಳೋಣ ಬರ್ರೋ ಬೇಗ. ಬನ್ನಿ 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 ಬನ್ನಿ. ಅಪ್ಪ ನನ್ನ ಕೈಲಾಗಲ್ಲಪ್ಪ, ನನ್ನ ಕೈಲಾಗಲ್ಲ, ನನ್ನ ಕೈಲಾಗಲ್ಲ, ಸಾಕಾಗೋಯ್ತು.
ಏ ಏನು ಗುರು ಡ್ರಾಪ್ ಕೇಳ್ತೀಯ? ಅಷ್ಟು ಬರೋಕ್ಕಾಗಲ್ವ? ತಲ್ಲಕ್ಕಾಗಲ್ಲ.
ಅಣ್ಣ, ಏನಾಗಲ್ಲ, ಸುಸ್ತಾಯ್ತು ಅಣ್ಣ, ಸುಸ್ತಾಯ್ತು.
ಅದ್ರಲ್ಲಿ ಬೇರೆ ಹುಡುಗರ್ನ ಬೇರೆ ಕರೆಸ್ತೀನಿ ಅಂತ ಹೇಳ್ದೆ. ಹುಡುಗರು ಆಗಲ್ಲ, ನಿನ್ನ ಕೈಗೂ ಆಗಲ್ಲ ಬಿಡು.
ನಮ್ಗೆಲ್ಲ ಆಗೋದೇ ಇಲ್ಲ.
ಬಾ, ಇನ್ನೊಂದು ಸ್ವಲ್ಪ ದೂರ ಮುಗಿಸ್ಬಿಡು.
ಅಣ್ಣ, ಸುಸ್ತಾಗ್ಬಿಟ್ಟು ನಮ್ಗೆಲ್ಲ ಆಗಲ್ಲ, ಸುಸ್ತಾಯ್ತು ಅಣ್ಣ.
ಇನ್ನೇನಕ್ಕೆ ಡ್ರಾಪ್ ಕೇಳ್ದೆ ನೀನು?
ದೇವ್ರಣ್ಣ, ನೀನು ಡ್ರಾಪು ಬೇಡ, ನೀನು ಬೇಡ.
ಬಾಯೆಲ್ಲ ಮುಗಿಬೇಡಪ್ಪ ನೀನು. ಡ್ರಾಪ್ ಕೇಳ್ದ, ಡ್ರಾಪ್ ಕೇಳ್ದೆ ತಾನೆ, ಬಿಡ್ತೀನಿ ಬಾ.
ದೇವ್ರಣ್ಣ, ನೀನು ಡ್ರಾಪೇ ಬೇಡ, ಹೋಗ್ಬಿಡೋಣ ಹೋಗ್ಬಿಡೋಣ, ನೀನು ಹೋಗ್ಬಿಡೋಣ, ನಾನು ಡ್ರಾಪೇ ಬೇಡ, ಹೋಗೋಣ ಹೋಗೋಣ ನೀನು.
ಓಕೆ, ಪಕ್ಕ ಡ್ರಾಪ್ ಬೇಡವಾ?
ಅಣ್ಣ, ಡ್ರಾಪು ಬೇಡ, ಏನು ಬೇಡ, ಹೋಗೋಣ, ನೀನು ಇಷ್ಟ ಬಂದಾಗ ಹೋಗೋಣ ಅಂತ. ಡ್ರಾಪ್ ಯಾಕೆ?
ಮಗ, ನೆಕ್ಸ್ಟ್ ಯಾವನ ಹತ್ರನೂ ಡ್ರಾಪೇ ಕೇಳಬಾರ್ದು.
ಸ್ಟಾರ್ಟ್ ಆಯ್ತಾ? ನೀವು ಆಟ ಆಡ್ತೀನಿ ನನ್ನ ಹತ್ರನಾ?